ಇಲ್ಲಿದ್ದ ಮನೇನ ಇವರೆಲ್ಲ ಕೆಡವಿ ಕಾಂಪೌಂಡ್ ಒಳಗಡೆ ಇತ್ತು.
ಹದಿನಾರು ಮನೆ.
ಅದೇ ಇದೆ, ಇಲ್ಲಿವರೆಗೂ ಇದ್ದಿದ್ ನಮ್ಮ ಮನೇನ ಅಣ್ಣ, ಇಲ್ಲಿವರೆಗೂ ಇತ್ತಣ್ಣ ಇದು ಮನೆ.
ಮನೆಗಳು ಇಲ್ಲಿವರೆಗೂ.
ಇಲ್ಲಿವರೆಗೂ ಇತ್ತು. ಎಲ್ಲ ಹೊಡೆದು ಇವರು ಬಿಲ್ಡಿಂಗ್ ಅವರು ಆ ಕಡೆ
ಕೇಸ್ ಹಾಕಿದ್ದಾರೆ ನೋಡಿ ಸರ್. ಅಧಿಕಾರಿಗಳು ಮಾಡ್ಬೇಕಾದ್ರೆ ಕೆಲಸ ನಾವು ಮಾಡಿದ್ದಕ್ಕೆ ನಮ್ಮ ಮೇಲೆ
ನೀರು ಒಳಗಡೆ ಬಂದಿದ್ದು ಬಂದು ಅವ್ರ ಮೇಲೆ ಕಾಂಕ್ರೀಟ್ ಹಾಕವ್ರೆ, ಕೆಳಗೆ ಈ ಮಣ್ಣೆಲ್ಲ ತುಂಬಿಸಿದ್ರಲ್ಲ, ಮಣ್ಣು ಮಣ್ಣಿಂದ ನೀರು ಕೆಳಗೆ ಬಂದಿದ ಮೇಲೆ ಏನಾಯ್ತು, ಅಲ್ಲಿ ಮೋರಿಲಿರೋದು ಹಾವುಗಳು ಇಲಿಗಳು ಎಲ್ಲ ಹೊಡ್ಕೊಂಡ್ ಬರ್ತಾರೆ.
ಮನೆ ಒಳಗೆ ಬಂದು
ನಮ್ಮ ಮನೆಯವರು ಸ್ಟೂಲ್ ಹಾಕಿ ಮೇಲೆ ಕುಂದಿರ್ಸ್ಬಿಟ್ಟು ರಾತ್ರಿ ಮೂರು ಗಂಟೆಗೆ ಅದು ಮೇಲೆ ಬರ್ತಾ ಇದ್ದೀವಿ ಸರ್. ನಾನು ಮೂರು ಗಂಟೆಗೆ ಬಂದು ಇಲ್ಲಿ ಕೆಳಗಡೆ ಇಳಿದು ಅಲ್ಲಿ ಇದೆ ನೋಡಿ ಸರ್ ಕಲ್ಲು, ಆ ಕಲ್ಲು ಎರಡು ಕಲ್ಲು ಎತ್ತು ಬಿಟ್ಟೆ. ಅಲ್ಲಿ ಆ ಕಲ್ಲಿನ ಕೆಳಗೆ ಬಿಟ್ಟಿದ್ದ ಮೇಲೆ ಸ್ವಲ್ಪ ನೀರು ಈ ಕಡೆ ಬಂತು.
ಪಾಪ ರಾತ್ರಿ
ಅಲ್ಲೇ ಬೋರ್ಡ್ ಹಾಕಿದ್ದಾರೆ ನೋಡಿ ಸರ್, ಇದು ನಮ್ಮ ಜಾಗ ಅಂತ ಮೋರಿ ಮೇಲೆ.
ಯಾರು ರೆಸ್ಪಾನ್ಸಿಬಲ್ ಇಲ್ಲ.
We at East Point Group of Institutions offer wide range of courses that provide limitless opportunities, building skills
over two decades.
ನನ್ನ ಕರ್ಕೊಂಡು ಹೋಗಿ ಬಿಟ್ಟಾರೋ ಇಲ್ಲ ಅಲ್ಲಿ. ನಾವತ್ತು ಸತ್ತಿದ್ರೆ ನಾನು ನಮ್ಮ ಮನೆಯವ್ರು ಸತ್ತ ಸರ್, ಕಷ್ಟ ಗೊತ್ತ ಸರ್.
ಜೈ ಬಿ ಬಿ ಎಂ ಪಿ ಎಲ್ಲೋದ್ರು ಅವರು?
ಎಲ್ಲಿದ್ದು ಸರ್ ಮನೆ?
ಎಲ್ಲ ಶೀಟ್ ಮನೆಗಳಲ್ಲಿ ವಾಸ ಆಗಿದೆ.
ಬರ್ರಿ ಬರ್ರಿ, ಒಂಚೂರು ಹಂಗೆ ನಡ್ರಿ, ಹಂಗೆ ನಡ್ರಿ.
ಜಾಗ ಮಾಡ್ಕೊಟ್ರೆ ಹೋಗ್ತಾರಣ ಸ್ವಲ್ಪ.
G M G M software.
ಈ ಮಗು ಎಲ್ಲ ಇಟ್ಕೊಂಡು ಇಲ್ಲಿ ಸೊಳ್ಳೆ ಸರ್, ಸಾಯಂಕಾಲದಲ್ಲಿ ಯಾರಾದ್ರೂ ಕಳ್ಸಿ ಕೂಡ ನೋಡಿ ಹೆಂಗೆ ಕುತ್ಕೊಳ್ಳೋಕ್ಕೂ ಆಗಲ್ಲ ಇಲ್ಲಿ.
ಸೊಳ್ಳೆ ಮತ್ತೆ
ಮಣ್ಣು ಹುಳ ಬರುತ್ತಲ್ಲ, ಅದು ತುಂಬಾ ಬರುತ್ತೆ.
ಹಾವು ಕೂಡ ಬರುತ್ತೆ ಸರ್. ಹಾವು ಕೂಡ ಎರಡ್ ಮೂರ್ ಹಿಡ್ದು ಇದ್ ಮಾಡಿದೀವಿ.
ಚಿಕ್ಕ ಚಿಕ್ಕದು ಮೋರಿ ಹುಳ ಬಿಳಿ ಕಲರ್ ಅಲ್ಲಿ ಅದು ಶುರು ಆಗ್ಬಿಟ್ಟಿದೆ ಈ ನೀರ್ ಬಂದಿರೋದ್ರಿಂದ.
ನಾವ್ ಈ ನೀರೇ ಕುಡಿತೀವಿ ತಿರ್ಗಾ ಫುಲ್ ಅದನ್ನೇ ಬಿಸಿ ಮಾಡಿ ಇದ್ ಮಾಡಿ ಕುಡಿತಾ ಇದೀವಿ, ಬೇರೆ ಗತಿ ಇಲ್ಲ.
ಇಲ್ಲಿ ನೋಡಿ, ಇಲ್ಲೇ ಇದೆ.
ನಮ್ ಸಮಸ್ಯೆ ಹೆಂಗ್ ಹೇಳ್ಕೊಳ್ಳೋದಂತಾನೆ ಅರ್ಥ ಆಗ್ತಾ ಇಲ್ಲ ಸರ್, ಅಷ್ಟು ಕಷ್ಟ ಆಗ್ತಾ ಇದೆ.
ಮನೆ ಕೆಲ್ಸ ದುಡ್ದು ತಿಂದ್ರೇನೆ ನಮ್ಗ್ ಜೀವನ. ಮನೆ ಕೆಲ್ಸಕ್ಕೆ ಹೋಗ್ಬಿಡ್ತೀವಿ, ಮಕ್ಳು ಮನೇಲಿ ಇರ್ತಾರ, ಇವ್ರ ಮೇಲೇನೆ ಭಯ, ಏನ್ ಮಾಡೋದು?
ಇಷ್ಟ ಕಷ್ಟದಲ್ಲೂ ನಮ್ಗೆ ಬೇರೆ ಮನೆ ಮಾಡ್ಕೊಳಕ್ ಹೋಗಕ್ಕೂ ನಮ್ಗೆ ಇಲ್ಲ, ಬಾಡಿಗೆಗೆ ಹೋಗಕ್ಕೂ ಶಕ್ತಿ ಇಲ್ಲ.
ಸರ್, ಕೆಲವ್ರು ಕೊಟ್ಟಿದ್ದಾರೆ ಸರ್,
ಕೊಟ್ಟಿರೋರೆಲ್ಲ ಹೋಗಿದ್ದಾರೆ.
ಇಲ್ಲ, ಇಲ್ಲ ಅನ್ನೋರು ಖಂಡಿತ ನಾವ್ ಇಲ್ಲಿದ್ದೀವಿ. ಸ್ವಲ್ಪ ಜನ ನಮ್ಗೇನು ಇಲ್ಲ ಅಂತವ್ರು. ನಾವೊಂದ್ ಇಪ್ಪತ್ತು ವರ್ಷ ಇಲ್ಲೇ. ಅದು ಕರೆಕ್ಟ್ ಆಗಿ ನಮ್ಗೆ ಎಕ್ಸಾಕ್ಟ್ ಆಗಿ ಹೇಳಕ್ ಆಗಲ್ಲ.
ಸರ್, ಇನ್ನೊಂದು ಹೇಳ,
ಸುಮಾರು ಜನ ಹೋಗಿದ್ದಾರೆ ಸರ್, ಮನೆ ಕೊಟ್ಟಿರೋರು ಹೋಗಿದ್ದಾರೆ ಸುಮಾರು ಜನ. ನಾವು ಇಪ್ಪತ್ತು ವರ್ಷ ಇಂದ ಇಲ್ಲೇ ಇದೀವಿ. ನಮ್ಮ ಮಕ್ಳು ಮೂರ್ ಮಕ್ಳು ಬಂದು ಇಲ್ಲೇ ನಮ್ಗೆ ಹುಟ್ಟಿ ಬೆಳೆದು ಇಲ್ಲೇ ಬೆಳೀತಾ ಇದೀವಿ. ನಾವು ಬೇರೆ ಎಲ್ಲಿ ಹೋಗಿಲ್ಲ. ಬಾಡಿಗೆ ಎಲ್ಲ ಗ್ರೂಪ್ ಇದೆ sir.
ಎಲ್ಲ ಕಾರ್ಡ್ಗಳೆಲ್ಲ ಇದೆಯಲ್ವಾ?
Ration card, gas to income, I D card ಎಲ್ಲ ಇದೆ.
ಎಂ ಎಲ್ ಎ ಗಮನಕ್ಕೆ ತಗೊಂಡೋದ್ರಾ?
ಬರ್ತಾರೆ, ಅವರು ಮಾತಾಡ್ಕೊಂಡು ಹೋಗಿದ್ದಾರೆ ಸರ್.
ಬಂದಿದ್ರು ಅವರು.
ಮೊನ್ನೆ ಬಂದು ನೋಡ್ಕೊಂಡು ಏನೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೋಗಿದ್ದಾರೆ.
ಮೋರಿದೇನೋ ಹೇಳ್ಬಿಟ್ಟು ಹೋದ್ರು, ನಾನು ಸರಿ ಮಾಡ್ತೀನಿ ಅಂತ. ಅದೇ ಹೇಳ್ತಾ ಇಲ್ವಾ ಸರ್, ಎಲ್ಲ ಬರ್ತಾರೆ, ಒಂದ್ ದಿವಸ ಚರ್ಚೆ ನಡೆಯುತ್ತೆ ಅಷ್ಟೇ. ಆಮೇಲೆ ಯಾರು ಇಲ್ಲಿ ಏನು ಬಂದ್ ಮಾಡಲ್ಲ. ಅದಕ್ಕೋಸ್ಕರನೇ ನೀವಾದ್ರೂ ನಮ್ಗೆ ಏನಾದ್ರೂ ಒಂದು ಪರಿಹಾರ ಕೊಡ್ಸಿ ಅಂತ ಕೇಳ್ತಾ ಇರೋದು. ಅದು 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 ಕಾಣಿಸಲ್ಲ ಸರ್. ಮಳೆ ನೀರ್ ಬಂದ್ರೆ ಅದಿಂದೇನೆ ಕಾಣಿಸಲ್ಲ, ಅಷ್ಟು ಹೈಟ್ ಬರುತ್ತೆ. ಮಕ್ಳು ಆಚೆ ಬಂದ್ರೆ ಇಷ್ಟು ಮೇಲ್ ಬರುತ್ತೆ.
ಒನ್ ಅಂಡ್ ಹಾಫ್ ಅವರ್ ಒಂದ್ ಫ್ರಿಜ್ ನ ಹಿಂಗೆ ಇಟ್ಕೊಂಡು ನಿಂತಿದ್ವಿ ಮಕ್ಕಳೆಲ್ಲ. ನಾವ್ ಹೆಂಗ್ ಸರ್ ಜೀವನ?
ಕರೆಂಟ್
ನಾನು ಬಿ ಬಿ ಎಂ ಪಿಗೆ ಅವಾಗ ತಕ್ಷಣ ಫೋನ್ ಹೊಡ್ತೀನಿ ಸೀನಣ್ಣಗೆ. ಅವರು ಅರ್ಧ ಅವರ್ ಬೇರೆ ಎಲ್ಲ ಸಿಗಾಕೊಂಡಿದಾರೆ. ಒಂದು ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆಯ್ತು.
ಏನಾಗುತ್ತೆ?
ಮನೆಯಲ್ಲಿ ನಾಲ್ಕೈದು ಮಕ್ಳು ಇಟ್ಕೊಂಡು ನಾವ್ ಇದ್ದೀವಿ. ಏನಾದ್ರೂ ಒಂಚೂರು ಹೆಚ್ಚು ಕಡಿಮೆ ಏನ್ ಮಾಡೋದು? ನಮ್ ಜೀವನನೇ ನಾವ್ ಸತ್ರ ಪರವಾಗಿಲ್ಲ, ನಮ್ಮ ಮಕ್ಳು ಇವಾಗ ಹಿಂಗಿದಾರೆ.
ಒಬ್ರ ಮನೆಯಿಂದ
ಇವ್ರು ಸತ್ರ ನಾವ್ ಹೆಂಗೆ ಎಲ್ಲಿ
ಅಳ್ಬೇಡಿ, ಸರಿ ಹೋದ್ ಮಾಮ.
ಇಲ್ಲ ಸರ್, ತುಂಬಾ ವರ್ಷದಿಂದ ಅನುಭವಿಸ್ತಾ ಇದೀವಿ. ಅದನ್ನ ಹೆಂಗೆ ಅದೇ ಹೇಳ್ತಾ ಇಲ್ವಾ, ನಮ್ ಸಮಸ್ಯೆ ಹೇಳ್ಕೊಡಕ್ಕೆ ನಮ್ಗೆ ಆಗ್ತಾ ಇಲ್ಲ, ಅಷ್ಟು ಕಷ್ಟದಲ್ಲಿ.
ಇಲ್ಲ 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 ಅದನ್ನ
ಇವಾಗ ಇವಳು ಇಷ್ಟು ಇದ್ದಾಳೆ, ಹೇಳ್ತೀನಿ ಎಕ್ಸಾಂಪಲ್ಗೆ, ನಾನಂತೂ ಓಡೋಗ್ತೀನಿ, ಇವ್ಳು ಹೆಂಗ್ ಹೋಗ್ತಾರೆ? Heart patient. ಇವಾಗ ರೆಡ್ ಅಲರ್ಟ್ ಅಂತ ಫೋನ್ ಅಲ್ಲಿ ಮೆಸೇಜ್ ನಾವು ನೋಡ್ತಾ ಇದೀವಿ. ಇವತ್ ನೋಡ್ಬಿಟ್ಟೆ, ಬೆಳಗ್ಗೆ ನಾನು ಕೆಲ್ಸಕ್ಕೆ ಹೋಗಿದ್ದೀನಿ, ಮಳೆ ಶುರು ಆಯ್ತು. ನನ್ಗೆ ಅಲ್ಲಿನೂ ಮಾಡಕ್ಕಾಗಲ್ಲ, ಇಲ್ಲಿನೂ ಬಂದು ನೋಡಕ್ಕಾಗಲ್ಲ. ತಕ್ಷಣ ಅವತ್ ಬಂದು ನನ್ ತಂಗಿ ಮನೆ ಗುರಪ್ಪನ ಪಾಳ್ಯ ಅಲ್ಲಿ ಕರ್ಕೊಂಡು
ಹುಷಾರಿಲ್ಲದೆ ನೀರಲ್ಲಿ ಇದ್ದು ಇದಾಗ್ಬಿಟ್ಟಿದೆ. ಯಾರು ನೋಡೋಕೆ, ಯಾರು ಸಹಾಯ ಮಾಡೋರು ಯಾರು ಇಲ್ಲ ಸರ್. ಹಂಗೆ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ.
ಕೆಲವ್ರು ಕೊಟ್ಟಿದಾರ, ಕ್ವಾರ್ಟರ್ಸ್ ಕೊಟ್ಟಿರೋರಿಗೆ ಬಿಟ್ಬಿಡಿ. ಇಲ್ಲ, ಯಾರಿಗಿಲ್ಲ ಅಂತ ನೀವೇ ಬಂದು ನೋಡ್ಬಿಟ್ಟು ಅದೇನ್ ವ್ಯವಸ್ಥೆ ಮಾಡ್ತೀರಾ, ಅದೇನ್ ಮಾಡ್ತೀರಾ ನೀವೇ ಮಾಡಿ ಸರ್. ನಿಮ್ಗೂ ನಿಯತ್ತಿದೆ. ನಾವು ನಾನ್ ನಾನ್ ತಗೊಂಡೆ ಇನ್ನೊಬ್ರು ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಯಾರಿಗ್ ಬಂದಿಲ್ಲ ಅಂತವ್ರಿಗೆ ನೋಡಿ ಕೊಡಿ.